ಅಲ್ಲಿ ವಾಯ್ಸ್ ರೆಕಾರ್ಡ್ ಆಗಿಲ್ಲ. ಆ ಕಾರಣದಿಂದ ಅದೇ ಒಂದು ವಿಡಿಯೋದ ವಿಷಯವನ್ನ ಇಲ್ಲಿ ತಿಳಿಸ್ತಿದ್ದೇನೆ. ಏನಂದ್ರೆ, ಒಬ್ಬ ಮನುಷ್ಯನಿಗೆ ಅತ್ಯಂತ ದೊಡ್ಡ ಮಟ್ಟದ ಸಂತೋಷ ಅಥವಾ ಸುಖ, ಒಬ್ಬ ಮನುಷ್ಯನಿಗೆ ಅತ್ಯಂತ ದೊಡ್ಡ ಮಟ್ಟದ ದುಃಖ ಅಥವಾ ಒಂದು ಅನುಭವ, ಮನುಷ್ಯನಿಗೆ ಅತ್ಯಂತ ದೊಡ್ಡ ಮಟ್ಟದ ಶಕ್ತಿ ಮತ್ತು ಭಕ್ತಿ ಯಾವಾಗ ಗೊತ್ತಾಗುತ್ತೆ, ಯಾವಾಗ ಪ್ರಾಪ್ತಿಯಾಗುತ್ತೆ? ಇದು ದೇವರನ್ನ ಮತ್ತು ದೈವಶಕ್ತಿಯನ್ನ ನಂಬುವಂತವರಿಗಾಗಿ. ಏಕೆಂದ್ರೆ ಈ ಎಲ್ಲಾ ಶಕ್ತಿಗಳು ಲಭ್ಯವಾಗ್ತಕ್ಕಂಥದ್ದು ದೈವಶಕ್ತಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಯಾರು ಮಾಡ್ತಾ ಇರ್ತಾರೆ ಅವರಿಗೆ ಲಭ್ಯ ಆಗ್ತಕ್ಕಂಥದ್ದು. ಹಾಗಾಗಿ ಈ ವಿಡಿಯೋದ ವಿಷಯವನ್ನ ನಾವು ಗಮನಿಸುವುದಾದರೆ, ಅತ್ಯಂತವಾದಂತಹ ದೊಡ್ಡ ಸುಖ, ದುಃಖ, ಅಯ್ಯೋ ದುಃಖನೂ ಬರುತ್ತಾ ಅನ್ಕೋ, ದುಃಖ, ಶಕ್ತಿ ಮತ್ತು ಭಕ್ತಿ ಯಾವಾಗ ಪ್ರಾಪ್ತಿಯಾಗತ್ತೆ ಅಥವಾ ಯಾವಾಗ ದೊರೆಯುತ್ತೆ ಅನ್ನೋದಾದ್ರೆ ಗಮನಿಸಿ, ಮನುಷ್ಯನಿಗೆ ಅತ್ಯಂತ ಹೇರಳವಾದಂತಹ ಸುಖ ಪ್ರಾಪ್ತಿಯಾಗ್ತಕ್ಕಂಥದ್ದು, ಸಂತೋಷ ಪ್ರಾಪ್ತಿಯಾಗ್ತಕ್ಕಂಥದ್ದು, ಆತ್ಮ, ಪರಮಾತ್ಮ, ಸೃಷ್ಟಿ ಎಂಬತಕ್ಕಂಥದ್ದು ಮೂರು ಇದ್ದಂತಹ ಸಂದರ್ಭದಲ್ಲಿ ಯಾವಾಗ ಆತ್ಮಕ್ಕೆ ನಿಜ ಸತ್ಯದ ಅರಿವು ಪ್ರಾಪ್ತಿಯಾಗತ್ತೆ? ಅದು ಹೇಗೆ? ನಿಜ ಸತ್ಯಕ್ಕೆ ನಾವು ಆತ್ಮ ಕಲ್ಯಾಣ ಮಾಡ್ಕೋಬೇಕು, ಆತ್ಮ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಲ್ವಾ ಅಂತ ಕೇಳ್ತೀರ. ಆ ರೀತಿಯಾಗಲ್ಲ. ಬದಲಿಗೆ ಯಾವ ಜೀವ ದೈವಿಕ ಆಚರಣೆಯನ್ನ ಮಾಡ್ತಾ ಇರುತ್ತೆ, ದೈವಿಕ ಆಚರಣೆ ಅಂದ್ರೆ ಪೂಜೆ, ಭಕ್ತಿ, ಜಪ, ದೇವಸ್ಥಾನದ ಕಾರ್ಯಗಳಾಗಿರ್ಬೋದು, ಧಾರ್ಮಿಕ ಕಾರ್ಯಗಳಾಗಿರ್ಬೋದು, ಒಳ್ಳೆಯ ನಡೆನುಡಿಗಳಾಗಿರ್ಬೋದು, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ದೈವಶಕ್ತಿಯನ್ನು ಕುರಿತು ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು. ಈ ರೀತಿಯಾದಂತಹ ದೈವಿಕ ಆಚರಣೆಗಳನ್ನ ಮಾಡ್ತಕ್ಕಂಥ ಜೀವಕ್ಕೆ ಅತ್ಯಂತ ದೊಡ್ಡ ಮಟ್ಟದ ಸುಖ ಪ್ರಾಪ್ತಿಯಾಗತ್ತೆ. ದೈವ ಪ್ರಾಪ್ತಿ ಆಗುವ ಮುಂಚೆ ಹೇಗೆ ತಿಳಿಯುತ್ತೆ? ಹಾ, ತಿಳಿಸ್ತೇನೆ. ದೈವ ಪ್ರಾಪ್ತಿ ಆಗುವ ಮುಂಚೆ ಆ ವಿಷಯವನ್ನ ನಂತರದಲ್ಲಿ ತಗೊಳ್ಳೋಣ, ಈ ವಿಷಯ ಡೈವರ್ಟ್ ಆಗ್ಬಿಡತ್ತೆ. ಇಲ್ಲಿ ಅದನ್ನ ಹೇಳ್ತಾ ಇದ್ದೀನಿ ಪಾಯಿಂಟ್. ಯಾವಾಗ ಜೀವ ಭಕ್ತಿ ಆಚರಣೆಯನ್ನು ಮಾಡ್ತಾ ಇರುತ್ತೆ, ಸಕಾರಾತ್ಮಕ ಆಚರಣೆಯನ್ನ ಮಾಡ್ತಾ ಇರುತ್ತೆ, ಅಂತ ಸಂದರ್ಭದಲ್ಲಿ ಜೀವಕ್ಕೆ ಆ ಅಗಣಿತ ರೂಪದ ಅವಿನಾಶಿ ರೂಪದ ಸವಿಸ್ತಾರವಾಗಿರ್ತಕ್ಕಂತಹ ರೂಪದ ಆ ಭಗವಂತನೊಂದಿಗೆ ಕನೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಕಷ್ಟ ಸಾಧ್ಯ ಇರುತ್ತೆ. ಬದಲಿಗೆ ಒಂದು ಗಮನವನ್ನ ತಗೊಳ್ಳುವುದಾದ್ರೆ, ಒಂದು ವಿಷಯ ಅಥವಾ ಉದಾಹರಣೆಯನ್ನ ತಗೊಳ್ಳುವುದಾದ್ರೆ, ಸಾಗರದ ವ್ಯಾಪ್ತಿ ಅತ್ಯಂತ ದೊಡ್ಡದ್ದು.
ಆ ಸಾಗರದ ಹನಿಯ ವ್ಯಾಪ್ತಿ ಅತ್ಯಂತ ಚಿಕ್ಕದ್ದು. ಆ ಸಂದರ್ಭದಲ್ಲಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಸಮುದ್ರದೊಳಗಡೆಯೇ ಹನಿ ಇದೆ. ಹಾಗಾಗಿ ಹನಿಯ ಒಂದು ಶಕ್ತಿ ಸಾಮರ್ಥ್ಯ ಸಮುದ್ರದ ವ್ಯಾಪ್ತಿಯನ್ನ ಅಳಿತಕ್ಕಂಥದ್ದು ಆಗೋದಿಲ್ಲ. ಆದ್ರೆ ಸಮುದ್ರಕ್ಕೆ ಹನಿಯ ಬಗ್ಗೆ ತಿಳಿಯಲಿಕ್ಕೆ ಆಗತ್ತೆ. ಯಾಕೆಂದ್ರೆ ಆ ಹನಿ ಎಂಬತಕ್ಕಂಥದ್ದು ಏನಿದೆ, ಒಂದು ಡ್ರಾಪ್ ನೀರು ಏನಿದೆ ಅದು ಸಮುದ್ರದೊಳಗೆ ಇದೆ. ಆ ಸಮುದ್ರದ ನೀರಿಂದ ಬೇರ್ಪಡಿಸಿದಾಗ ಒಂದು ಹನಿ ನಮಗೆ ಪ್ರಾಪ್ತಿಯಾಗತ್ತೆ. ಅಂದ್ರೆ ಸಮುದ್ರದೊಳಗಡೆ ಇದೆ, ಆ ಹನಿಯೊಳಗಡೆ ಏನು ಸಮುದ್ರವಿಲ್ಲ. ಹಾಗೆಯೇ ಈ ಜೀವ ಎಂಬತಕ್ಕಂಥದ್ದೇನಿದೆ, ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಗವಂತನೊಳಗಿರುವ ಕಾರಣದಿಂದ, ಭಗವಂತನ ರಚನೆ ಭಗವಂತನೊಳಗಿರುವ ಕಾರಣ, ಶ್ರೀಮನ್ ನಾರಾಯಣನ ಹೊಟ್ಟೆಯಲ್ಲಿ ಇರುವ ಕಾರಣದಿಂದ, ಹಾಗಾಗಿ ಆ ಸಂದರ್ಭದಲ್ಲಿ ಆ ದೈವದಲ್ಲಿ ಆ ಪರಿವರ್ತನೆ ಆದಂತಹ ಪಕ್ಷದಲ್ಲಿ ಉದಾಹರಣೆಗೆ ನಾನು ಹೇಳ್ತೇನೆ, ಅಡಿಯಿಂದ ಮುಡಿಯವರೆಗೂ ಕೂಡ ನನ್ನ ದೇಹವೇ. ಆ ಸಂದರ್ಭದಲ್ಲಿ ಯಾವುದೋ ಒಂದು ಜಾಗದಲ್ಲಿ ಒಂದು ವಿಸ್ಮಯತೆ ಉಂಟಾಯಿತು. ಏನೋ ಹೊಟ್ಟೆಯಲ್ಲಿ ಶಬ್ದ ಆಯ್ತು ಅನ್ಕೊಳ್ಳಿ, ಅಥವಾ ಹೃದಯದಲ್ಲಿ ಶಬ್ದ ಆಯ್ತು ಅನ್ಕೊಳ್ಳಿ, ಭಗವಂತನ ಸ್ಮರಣೆಗೆ ಏನೋ ಒಂದು ಭಾವ ಉತ್ಪನ್ನ ಆಯ್ತು ಅಂದ್ಕೊಳ್ಳಿ. ಆ ಸಂದರ್ಭದಲ್ಲಿ ಭಾವ ಹೃದಯದಲ್ಲಿ ಉತ್ಪನ್ನವಾದರೆ ಇದು ಕಣ್ಣಲ್ಲಿ ಉತ್ಪನ್ನವಾಗುತ್ತಿದೆ ಅಂತ ನಾನು ಹೇಳೋದಿಲ್ಲ. ಭಾವ ಎಲ್ಲಿ ಉತ್ಪನ್ನವಾಗ್ತಾ ಇದೆ? ಹೃದಯದಲ್ಲಿ ಉತ್ಪನ್ನವಾಗುತ್ತೆ. ಹೃದಯದಲ್ಲಿ ಉತ್ಪನ್ನವಾದ್ರೆ ನನಗೆ ಗೊತ್ತಾಗುತ್ತೆ, ದೇಹ ನನ್ನದು, ಅಡಿಯಿಂದ ಮುಡಿಯುವರೆಗೂ ನಾನೇ. ಹಾಗಾಗಿ ನನ್ನೊಳಗಿರ್ತಕ್ಕಂಥ ಹೃದಯ, ಹೃದಯದಲ್ಲಿ ಮಿಡಿತಕ್ಕಂಥ ಸ್ಪಂದನ ಏನಿದೆ ಅದು ನನಗೆ ತಿಳಿಯುತ್ತೆ. ಹಾಗೆ ಭಗವಂತನೊಳಗೆ ಭಕ್ತನಿರುವ ಕಾರಣ ಆ ಭಗವಂತನಿಗೆ ಆ ಜೀವದ ಮಿಡಿತ, ಏ ಭಗವಂತ ಯಾವ ಹೆಸರಲ್ಲಾದ್ರೂ ಕರೀರಿ, ಯಾವ ಆಚರಣೆಯಲ್ಲಾದ್ರೂ ಕರೀರಿ, ಯಾಕೆಂದ್ರೆ ಜೀವ ಒಂದು ಕನೆಕ್ಟಿವಿಟಿ ಇದ್ದೇ ಇದೆ, ಎಲ್ಲೂ ತಪ್ಪಿಸ್ಕೊಂಡು ಹೋಗಿಲ್ಲ. ಆಗೇನಾಗುತ್ತೆ, ಈ ದೈವ ಪ್ರಾಪ್ತಿ ಆಗುವ ಮುಂಚೆ ಹೇಗೆ ತಿಳಿಯುತ್ತೆ? ನಾನು ಒಂದು ಅಂಶವನ್ನು ಸರಳವಾಗಿ ನಿಮ್ಗೆ ತಿಳಿಸುವುದಾದ್ರೆ, ಯಾವಾಗ ನಿಮ್ಮಲ್ಲಿ ಸಕಾರಾತ್ಮಕ ಪರಿವರ್ತನೆ ಆಗತ್ತೆ ಅಂತಹ ಸಂದರ್ಭದಲ್ಲಿಯೇ ದೈವ ಪ್ರಾಪ್ತಿಗೆ ನಿಮ್ಮ ಜೀವ ನಡೆದುಕೊಂಡು ಹೋಗ್ತಾ ಇದೆ ಅಂತ ಅರ್ಥ. ಎಲ್ಲಿಗೆ ನಡೆದುಕೊಂಡು ಹೋಗ್ತಾ ಇದೆ? ಮೂಲ ಸ್ಥಾನದತ್ತ. ಮೂಲ ಸ್ಥಾನ ಯಾವುದು? ಸೂರ್ಯದೇವ ಸಮಸ್ತದಲ್ಲೂ ಕೂಡ ಬೆಳಕಿನ ರೂಪದಲ್ಲಿ ಎಲ್ಲಾ ಕಡೆ ಉಪಸ್ಥಿತ ಇದ್ದಾರೆ. ಆದ್ರೆ ನಾವು ಕೇಂದ್ರವನ್ನ ಎಲ್ಲಿ ನೋಡ್ತೇವೆ? ಸೂರ್ಯದೇವನ ಸ್ಥಾನವನ್ನ ನೋಡ್ತೇವೆ. ಅಲ್ಲಿ ಎಲ್ಲಿ ನಮ್ಗೆ ಕಾಣಿಸುತ್ತೆ ಅಲ್ಲಿ ನೋಡ್ತೇವೆ. ಅದ್ರ ಬೆಳಕು ಎಲ್ಲಾ ಕಡೆ ವ್ಯಾಪ್ತವಾಗಿದೆ. ಹಾಗೆಯೇ ಕಿರಣಗಳು ಹೇಗೆ ಎಲ್ಲಾ ಕಡೆ ಕನೆಕ್ಟಿವಿಟಿಯನ್ನ ಹೊಂದಿದ್ದಾವೆ, ಹಾಗೆ ನಮ್ಮ ಜೀವ ಎಂಬತಕ್ಕಂಥದ್ದು ಏನಿದೆ, ಈ ಜೀವದ ಮೂಲ ಆತ್ಮ ಏನಿದೆ, ಆ ಆತ್ಮ ಪರಮಾತ್ಮನೊಂದಿಗೆ ಕನೆಕ್ಟಿವಿಟಿ ಇದೆ. ಅವರ ಕ್ಷೇತ್ರ, ಅವರ ಸ್ಥಾನ. ಸೂರ್ಯದೇವ ಎಲ್ಲಿ ಆಕಾಶದಲ್ಲಿ ನಮಗೆ ಕಾಣುವಂತೆ ಹಾಗೆ ಪರಬ್ರಹ್ಮ ಪರಮಾತ್ಮ ಸವಿಸ್ತಾರವಾಗಿರ್ತಕ್ಕಂಥದ್ದು. ಹಾಗಾಗಿ ಭಗವಂತನ ಹಲವು ರೂಪಗಳ ರೀತಿಯಲ್ಲಿ ಇದ್ದಾರೆ. ಹಾಗೇನಾಗುತ್ತೆ, ಜೀವ ಆ ಒಂದು ವಿಧಾನದತ್ತ ತನ್ನತ್ತ ತಾನು ಸಾಗುವಾಗ ಆಗ ಸಮುದ್ರವು ಹನಿಯನ್ನ ಗಮನಿಸುವಂತೆ ನನ್ನ ದೇಹ ನನ್ನ ಹೃದಯದಲ್ಲಿನ ತವಕ ಅಥವಾ ಮಿಡಿತವನ್ನ ಗಮನಿಸುವಂತೆ ಭಗವಂತ ಭಕ್ತನ ಹೃದಯದ ಮಿಡಿತವನ್ನ ಗಮನಿಸುತ್ತಾನೆ.
ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಈಗ ವಿಷಯಕ್ಕೆ ಬಂದ್ಬಿಡ್ತೇನೆ, ನೀವು ಕೇಳಿದ ಪಾಯಿಂಟ್ ಇಲ್ಲಿ ಸೇರಿಸಿದ್ದೆ. ಯಾವಾಗ ನಿಮಗೆ ಹೇಗೆ ಗೊತ್ತಾಗುತ್ತೆ ಆ ರೀತಿಯಾದಂತಹ ನಿಮ್ಮಲ್ಲಿ ಯಾವುದು ಇಲ್ಲಿಂದ ನಡೆನುಡಿಯಲ್ಲಿ ನಿಮಗೆ ಆ ಭಾವ ಭಗವಂತನಿಗೆ ಸಂಬಂಧಪಟ್ಟಂತ, ದೈವಿಕತೆಗೆ ಸಂಬಂಧಪಟ್ಟಂತ, ಆ ಒಂದು ಧಾರ್ಮಿಕತೆಗೆ ಸಂಬಂಧಪಟ್ಟಂತ ಭಾವ ಬಂದಿರೋದಿಲ್ಲ. ನಿಮ್ಮ ಅಮ್ಮ ತುತ್ತು ತಿನ್ನಿಸುವುದಾದರೂ ಸರಿಯೇ, ತಿ ಸಿಹಿಯನ್ನು ಕೊಡುವುದಾದರೆ ಸರಿಯೇ, ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸುವುದಾದರೂ ಸರಿಯೇ, ನಿಮಗೆ ಇಷ್ಟಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಇಷ್ಟಗಳನ್ನ, ಯಾವುದು ಬೈಕ್ ಕೊಡಿಸ್ತಾರೋ, ಕಾರ್ ಕೊಡಿಸ್ತಾರೋ, ನಿಮ್ಗೆ ಇಷ್ಟ ಏನ್ ಕೊಡಿಸ್ತಾರೋ ಅದೇನು ಕೊಡ್ಸಿದ್ರು ಕೂಡ ಭಾವ ಭಕ್ತಿ, ಆ ಭಾವ ನಿಮ್ಗೆ ಪ್ರಾಪ್ತಿಯಾಗಿರೋದು ಅದು ದೈವಿಕ ಭಕ್ತಿಯಲ್ಲಿ ಪ್ರಾಪ್ತಿಯಾಗತ್ತೆ. ಅದರ ಲಕ್ಷಣಗಳನ್ನು ಇಲ್ಲಿ ಮುಂದೆ ನೋಡೋದಾದ್ರೆ, ಒಂದು ದೊಡ್ಡದಾದ ಸುಖ, ಮತ್ತೊಂದು ದೊಡ್ಡದಾದ ದುಃಖ, ಮತ್ತೊಂದು ದೊಡ್ಡದಾದ ಶಕ್ತಿ, ಮತ್ತೊಂದು ದೊಡ್ಡದಾದ ಭಕ್ತಿ ಪ್ರಾಪ್ತಿಯಾಗತ್ತೆ. ಹೇಗೆ ಪ್ರಾಪ್ತಿಯಾಗೋದು ಗೊತ್ತಾಗುತ್ತೆ? ದುಃಖ, ಸುಖ, ಭಕ್ತಿ, ಶಕ್ತಿ ಪ್ರಾಪ್ತಿಯಾಗುತ್ತೆ. ಯಾವುದು? ಅಗಾಧವಾದಂತಹ ಒಂದು ಸಂತೋಷ ಎಂಬತಕ್ಕಂಥದ್ದೇನಿದೆ, ನಾವು ಸಿಹಿಯನ್ನ ತಿನ್ನುವಾಗ ಬಾಯಲ್ಲಿ ಸಿಹಿ ಆಗತ್ತೆ, ಆ ಸಂದರ್ಭದಲ್ಲಿ ಸ್ವಾದ ಮಾತ್ರ ಕ್ಷಣಕಾಲವಿರುತ್ತೆ. ಆದ್ರೆ ಆ ಭಗವಂತನ ಒಂದು ಸುಖದಲ್ಲಿ ಏನಿದೆ, ಸರ್ವತ್ರದಲ್ಲೂ ಸದಾ ಕಾಲ ವ್ಯಾಪ್ತವಾಗಿರ್ತಕ್ಕಂಥದ್ದು, ಜಾಮೂನಿನ ಗುಣ ಸಿಹಿಯಾಗಿರ್ತಕ್ಕಂಥದ್ದು, ಅದರಲ್ಲಿ ಕಹಿ ಬರುವುದಿಲ್ಲ. ಹಾಗೆಯೇ ಭಗವಂತನ ಭಕ್ತಿಯ ಆ ಒಂದು ಶುಭ ಆಚರಣೆ ನಿಮ್ಮಲ್ಲಿದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಆ ಸುಖ ಪ್ರಾಪ್ತಿ ಆಗುತ್ತೆ. ತಾತ್ಕಾಲಿಕ ಸುಖಗಳೆಲ್ಲವೂ ಕೂಡ ತೊಳೆದು ಹೋದಂತೆ. ಆ ಸಂದರ್ಭದಲ್ಲಿ ಏನು, ತಾತ್ಕಾಲಿಕ ಭೂಮಂಡಲದ ಮನುಷ್ಯ ಜೀವನಕ್ಕೆ ಸಂಬಂಧಪಟ್ಟಂತ ಸುಖವೆಲ್ಲವೂ ಕೂಡ ದೂಡಿದಂತೆ ಅಥವಾ ತೊಳೆದುಕೊಂಡಂತೆ, ದೂರೀಕರಿಸಿದಂತೆ, ಕಣ್ಮರೆಯಾದಂತೆ, ವಿಲೀನವಾದಂತೆ. ಯಾವುದು ಶಾಶ್ವತವಾಗುತ್ತೆ? ಜಾಮೂನಿನಲ್ಲಿ ಇರ್ತಕ್ಕಂಥ ಸಿಹಿ ಏನಿದೆ ಅದರಲ್ಲಿ ಇರ್ತಕ್ಕಂಥ ಗುಣಲಕ್ಷಣ. ಹಾಗೆಯೇ ಅತ್ಯಂತ ಸುಖ ಪ್ರಾಪ್ತಿಯಾಗ್ತಕ್ಕಂಥದ್ದು. ಹೇಗೆ ಆ ಭಾವ ನಿಮಗೆ ಪ್ರಾಪ್ತಿಯಾಗತ್ತೆ. ಏಕೆಂದ್ರೆ ದೇಹವಿದ್ದರೂ ದೇಹವಿಲ್ಲ, ಭಾವವಿದ್ದರೂ ಭಾವವಿಲ್ಲ, ಜೀವವಿದ್ದರೂ ಜೀವವಿಲ್ಲ, ಕಾರ್ಯವಿದ್ದರೂ ಕಾರ್ಯವಿಲ್ಲ, ಭೂಮಂಡಲದಲ್ಲಿ ನೀವೇ ಇದ್ರೂ ನೀವಿಲ್ಲ. ಆ ರೀತಿಯಾದಂಥ ಅಗಣಿತ ಸುಖದ ಅನುಭವವನ್ನು ಭಗವಂತ ಕೊಡ್ತಾನೆ. ಯಾವುದು ಸಂತೋಷ, ಯಾವುದು ಅಧಿಕ ಸುತ ಸುಖ, ಅದಕ್ಕೆ ಯಾವುದೇ ರೀತಿಯಾದಂಥ ಅಳತೆ ಮಾಡ್ಲಿಕ್ಕಾಗೋದಿಲ್ಲ. ಅದನ್ನ ನಾನು ನಾನು ಹೇಗೆ ಪತ್ತೆ ಮಾಡ್ಕೊಳ್ಳೋದು ಅನ್ಬೋದು, ನಿಮ್ಗೆ ಗೊತ್ತಾಗುತ್ತೆ. ನಾನು ಮೊದಲೇ ಉದಾಹರಣೆಗಳನ್ನ ಕೊಟ್ಬಿಟ್ಟೆ. ಯಾವ್ದು ಭೂಮಂಡಲ ಸಿಹಿ ತಿನ್ನುವಾಗ ಆಗುತ್ತೆ, ನಿಮ್ಮಮ್ಮ ಏನಾದ್ರು, ನಿಮ್ಮ ತಂದೆ ಏನಾದ್ರು, ನಿಮ್ಮ ನಿಮ್ಮ ಫ್ರೆಂಡ್ಸ್ ಅಥವಾ ಯಾರು ನಿಮ್ಗೆ ಏನಾದ್ರು ಕೊಡ್ಸಿದ್ರು ಮಾಡಿಸಿದ್ರು ಏನೋ ಒಂದು ಖುಷಿ ಆಗುತ್ತೆ, ನಿಮ್ಗೆ ಇಷ್ಟಪಟ್ಟಿದ್ದು. ಅದು ಕ್ಷಣಿಕ, ಅದು ಭೂಮಂಡಲದ್ದು. ಅದಕ್ಕಿಂತ ಅಗಣಿತವಾದಂಥದ್ದು ಯಾವುದು ನಿಮಗೆ ಭೂಮಂಡಲದಲ್ಲಿ ಗೊತ್ತೇ ಇಲ್ಲ. ಆ ರೀತಿಯಾದಂಥ ಒಂದು ಸುಖ ಪ್ರಾಪ್ತಿ ಆಗ್ತದೆ. ಯಾವಾಗ ಗೊತ್ತೇ? ಆತ್ಮ ಪರಮಾತ್ಮ ಎಂಬತಕ್ಕಂಥದ್ದೇನಿದೆ ಅದು ಭೇದ ನಷ್ಟವಾಗುವಾಗ ಭೇದ ನಷ್ಟ ಗೊತ್ತಾಗತ್ತೆ, ಭಗವಂತನ ದರ್ಶನ ಪ್ರಾಪ್ತಿ ಆಗತ್ತೆ, ಭಗವಂತ ಇರುವಿಕೆ ಪ್ರಾಪ್ತಿ ಆಗತ್ತೆ. ಜೇನಿಗಿಂತ ಸಿಹಿಯಾದದ್ದು ಮತ್ತೇನು ಇಲ್ಲ ಅಂತ ಅಂತೇವೆ. ಆದ್ರೆ ಭಗವಂತನ ಆ ಕೃಪೆ ಎಂಬತಕ್ಕಂಥ ಸಂತೋಷ ಮತ್ತು ಸುಖ ಆ ಆತ್ಮ ಪರಮಾತ್ಮ ಜೊತೆಯಾದಾಗ ಸಿಗುತ್ತೆ. ದರ್ಶನವಾಗ್ಬೋದು, ಆಲಿಂಗನವಾಗಿರ್ಬೋದು, ಧ್ವನಿಯಾಗಿರಬಹುದು, ಕರಿತಕ್ಕಂಥದ್ದಾಗಿರಬಹುದು.
ಆ ಸಂದರ್ಭದಲ್ಲಿ ಭಗವಂತನ ಕೃಪೆ ಪ್ರಾಪ್ತಿ ಆಗತ್ತೆ. ಅದಕ್ಕಿಂತ ಅಧಿಕವಾದಂಥ ಸುಖ ಮತ್ತೊಂದು ಲಭ್ಯ ಇಲ್ಲ ಜಗತ್ತಿನಲ್ಲಿ. ಇದು ಅಧಿಕವಾದಂಥ ಸುಖ. ನಂತರದಲ್ಲಿ ದುಃಖ. ಅಯ್ಯೋ, ಭಗವಂತನನ್ನ ನಾವು ಪ್ರಾರ್ಥಿಸುವಾಗ ದುಃಖ ಪ್ರಾಪ್ತಿಯುಂಟೆ? ದುಃಖವೆಲ್ಲವೂ ಮನುಕುಲಕ್ಕಲ್ವೇ? ಹುಟ್ಟುವಾಗಲೂ ಕೂಡ ಕಷ್ಟದಲ್ಲೇ ಹುಟ್ಟುತ್ತೀವಿ. ಮೊಟ್ಟೆಯಂಗಿದ್ದು ಬೆಂಕಿ ಪೊಟ್ಟಣದೊಳಗಡೆ ಇದ್ಕೊಂಡು ನಾವು ಹೊರಗಡೆ ಬರ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೀವಿ, ಅದು ದುಃಖ. ಸಾಯ್ತೇವೆ, ಸಾಯ್ತಕ್ಕಂಥ ದೇಹದಲ್ಲಿ ನೋವು ಆಗತ್ತೆ, ದೇಹವನ್ನ ಬಿಡ್ತೇವೆ, ಆ ಟೈಮಲ್ಲೂ ದುಃಖ. ಇಲ್ಲೇನಾದ್ರೂ ವಸ್ತು ಕಳ್ಕೊಂಡ್ರು ದುಃಖ, ಪಡ್ಕೊಳ್ದಿದ್ರು ದುಃಖ, ಯಾವ್ದಾದ್ರು ದೇಹಕ್ಕೆ ಹಾನಿಯಾದ್ರೂ ದುಃಖ, ಜೀವಕ್ಕೆ ಹಾನಿಯಾದ್ರೂ ದುಃಖ, ಸಂಬಂಧಿಕರಿಗೆ ಹಾನಿಯಾದ್ರೂ ದುಃಖ, ಸ್ನೇಹಿತರಿಗೆ ಹಾನಿಯಾದ್ರೂ ದುಃಖ, ಯಾರಿಗೇನೇನೋ ಆಗ್ತಾ ಇದ್ರು ಎಲ್ಲಿಂದ ದುಃಖಗಳು ಪ್ರಾಪ್ತಿ ಆಗೋದು ದುಃಖ. ಭಗವಂತನ ವಿಚಾರದಲ್ಲೂ ಕೂಡ ಅತ್ಯಂತ ದೊಡ್ಡ ದುಃಖ ಒಂದಿದೆಯಾ ಅನ್ಬೋದು, ಖಂಡಿತ ಇದೆ. ಯಾವಾಗ ಜೀವ ನಾವು ಮೇಲಿಂದ ಉದುರಿದ್ದೇವೆ ಅಂದ್ರೆ ಬಂದಿದ್ದೇವೆ, ಭಗವಂತನ ಸಂತಾನವಿರುವ ಕಾರಣ ಭಗವಂತನ ವ್ಯಾಪ್ತಿ ಏನು? ಸೂರ್ಯದೇವ ನಭೋಮಂಡಲದಲ್ಲಿ ಮಿನುಗುತ್ತಿರುವಂತೆ ಪರಬ್ರಹ್ಮ ಪರಮಾತ್ಮನ ವ್ಯಾಪ್ತಿ ಮತ್ತು ಕ್ಷೇತ್ರ ಎಂಬತಕ್ಕಂಥದ್ದು ಮೇಲಿರ್ತಕ್ಕಂಥದ್ದು. ಅಲ್ಲಿಂದ ನಾವು ಆತ್ಮಸ್ವರೂಪದಲ್ಲಿ ಬಂದಿದ್ದೇವೆಂದರೆ ಆ ಒಂದು ಆತ್ಮದ ದೂರ ಏನಿದೆ ಅದು ಕಡಿಮೆಯಾದಾಗಲ್ಲ, ಆತ್ಮ ಪರಮಾತ್ಮನಿಗೆ ಸಂಬಂಧಪಟ್ಟಂತಹ ಆ ದೂರ ಏನು ಮುಕ್ತಾಯವಾದಾಗ. ನಾವಿಲ್ಲೇ ಇದ್ದೀವಿ, ಯಾಗ ಹೇಗೆ ಮುಕ್ತಾಯ ಆಗುತ್ತೆ? ಯಾವಾಗ ನಿಮಗೆ ಆತ್ಮ ಸಾಕ್ಷಾತ್ಕಾರ ಆಗುತ್ತೆ? ಯಾವಾಗ ನಿಮಗೆ ಭಗವಂತನ ಕೃಪೆ ಪ್ರಾಪ್ತಿ ಆಗುತ್ತೆ? ಯಾವಾಗ ಭಗವಂತ ನಿಮಗೆ ಧ್ವನಿಯನ್ನ ಕೊಡ್ತಾನೆ? ಕಂದ ಅನ್ಬೋದು, ಮಗು ಅನ್ಬೋದು, ಹುಡುಗರಿಗೆ ಇದ್ದಂತಹ ಪಕ್ಷದಲ್ಲಿ ಅವರಿಗೆ ಅವರ ಭಾವಕ್ಕೆ ಸಂಬಂಧಪಟ್ಟಂತೆ ಕರಿಬೋದು. ಆ ರೀತಿಯಾದಂಥ ಸಂದರ್ಭದಲ್ಲಿ ಕರೆದಂತಹ ಪಕ್ಷದಲ್ಲಿ ನಿಮ್ಗೆ ಏನಾಗುತ್ತೆ? ನಿಮ್ಗೆ ಇಡೀ ಜಗತ್ತೆಲ್ಲವೂ ಕೂಡ ಕಣ್ಮರೆಯಾಗಿ, ದೇಹವೂ ಕೂಡ ಕಣ್ಮರೆಯಾಗಿ, ಸಮಸ್ತ ಜಗತ್ತಿನಲ್ಲಿರ್ತಕ್ಕಂಥ ಜೀವಕುಲ ಇತ್ಯಾದಿ ಎಲ್ಲವೂ ಕೂಡ ಕಣ್ಮರೆ. ನಿಮ್ಮಲ್ಲಿ ಉಳಿಯುವುದೊಂದೇ ದುಃಖ. ನಾನು ನಿನ್ನಿಂದ ಇಷ್ಟು ದೂರ ಬಂದಿದ್ದೇನೆ, ನಾನು ಇಲ್ಲಿದ್ದೇನೆ, ನಾನು ಕಳವಳದಲ್ಲಿದ್ದೇನೆ, ತವಕದಲ್ಲಿದ್ದೇನೆ, ಸಿಕ್ಕಾಕೊಂಡಿದ್ದೇನೆ, ಭೂಮಂಡಲದ ಜೈಲಲ್ಲಿದ್ದೇನೆ, ಕರ್ಮ ಬಂಧನಗಳಲ್ಲಿದ್ದೇನೆ, ಎಲ್ಲರ ಮದ್ದಿದ್ದೇನೆ, ಹೇಗಿದ್ದೇನೆ, ಎಂತಿದ್ದೇನೆ, ಎಲ್ಲವೂ ಕೂಡ ನಿಮಗೆ ಬಂದು ಗಳ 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 ಅಳುವುದರಲ್ಲಿ ಅದಕ್ಕಿಂತ ದೊಡ್ಡ ದುಃಖ ಮತ್ತೊಂದು ಯಾವುದೂ ಇಲ್ಲ ಜಗತ್ತಿನಲ್ಲಿ. ಅತಿಯಾದಂಥ ದುಃಖ ಪ್ರಾಪ್ತಿಯಾಗುತ್ತೆ ಭಗವಂತನ ಕೃಪೆ ಪ್ರಾಪ್ತಿಯಾದಾಗ, ಭಗವಂತನ ಸಂಪರ್ಕ ಪ್ರಾಪ್ತಿಯಾದಾಗ. ಇದು ಅತ್ಯಂತವಾದಂಥ ದೊಡ್ಡ ದುಃಖ. ಇದನ್ನು ವರ್ಣಿಸ್ಲಿಕ್ಕಾಗುವುದಿಲ್ಲ, ಬರೀಲಿಕ್ಕಾಗುವುದಿಲ್ಲ, ಮಾತುಗಳಲ್ಲಿ ಹೇಳಲಿಕ್ಕೆ ಅರ್ಥ ಮಾಡಿಸ್ಲಿಕ್ಕೆ ಕಷ್ಟ ಇದೆ. ಅತ್ಯಂತ ದೊಡ್ಡ ದುಃಖ. ಯಾಕೆಂದ್ರೆ ಆತ್ಮ ಆತ್ಮದ ಮೂಲವನ್ನು ಬದ್ದೆ ಮಾಡ್ಕೊಬಿಡುತ್ತೆ.
ಪತ್ತೆ ಆಗ್ಬಿಡುತ್ತೆ, ಕಂಡ್ಬಿಡುತ್ತೆ. ಆ ಟೈಮಲ್ಲಿ ಉಂಟಾಗ್ತಕ್ಕಂಥ ದುಃಖ, ಮಾತುಗಳು ಬರೋದಿಲ್ಲ, ಏನು ಉಳಿಯೋದಿಲ್ಲ. ದುಃಖ ಒಂದ್ಬಿಟ್ರೆ ಈಗ ಯಾರಿಗಾದ್ರೂ ಅಪ್ಪ ಅಮ್ಮ ಎಷ್ಟೆಷ್ಟೋ ವರ್ಷದಿಂದ ಎಲ್ಲ ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ. ಆ ಮಗ ಹುಡ್ಕಿ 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 ಆ ಪೊಲೀಸ್ ಸ್ಟೇಷನ್, ಕೋರ್ಟು, ಅಲ್ಲಿ ಇಲ್ಲಿ ನ್ಯೂಸು, ಮಾಧ್ಯಮ ಎಲ್ಲಾ ತರ ಹುಡ್ಕಿ ಕೊನೆಗೆ ಎಲ್ಲಾದ್ರೂ ಒಂದ್ ಕಡೆಯಿಂದ ಒಂದು ಹತ್ತು ವರ್ಷದ ನಂತರ ಸಿಕ್ಬಿಡ್ತಾರಂದ್ರೆ ಅಮ್ಮ ಮಗನ ಅಪ್ಪ ಮಗನ ನೋಡ್ಬೇಕು ಅಲ್ವೇ? ಹಾಗೇನಿರ್ತೈತೆ? ಮಾತಿಲ್ಲ, ಕತೆ ಇಲ್ಲ, ಏನಿಲ್ಲ, ದುಃಖ. ಮಾತಿಲ್ಲ, ಕತೆ ಇಲ್ಲ, ಬರೀ ದುಃಖ ಆ ಸಂದರ್ಭದಲ್ಲಿ. ಹಾಗೆಯೇ ಭಗವಂತನಿಗೆ ಹೋದ ಅದೊಂದೊಂದು ಪ್ರೀತಿ ಪಾತ್ರವಾದಂತಹ ದುಃಖ. ಆ ದುಃಖದ ಬಗ್ಗೆ ಕೂಡ ಒಂದು ಗೊತ್ತಾಗ್ಬೇಕು ಅಂತಂದ್ರೆ ಅದು ವಿಶೇಷವಾಗಿ ಅದಕ್ಕೆ ಇನ್ನೊಂದು ಹೆಸರು ಕೊಟ್ರೆ ಅತಿಯಾದಂತ ದೊಡ್ಡ ಭಾವ ಅಂತ ಹೇಳ್ಬೋದು. ಆದ್ರೆ ಅದ್ರಲ್ಲಿ ದುಃಖನೇ ಬರುದು. ಹ ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತಿನ್ನೆರಡು ಯಾವುದು ಉಳಿದಿದೆ? ಆ ಉಳಿದಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದು? ಇನ್ನೊಂದು ಶಕ್ತಿ, ಅಗಾಧವಾದಂತಹ ಶಕ್ತಿ. ಮನುಷ್ಯ ಇರೋದೇ ಐದಡಿ ಆರಡಿ, ಆದ್ರೆ ಆ ಮನುಷ್ಯನಿಗೆ ಪ್ರಾಪ್ತಿ ಆಗ್ತಕ್ಕಂಥ ಶಕ್ತಿ ಏನಿದೆ, ಯಾವಾಗ ಜೀವ ಸಂಕುಲದ ಬಗ್ಗೆ, ಸೃಷ್ಟಿ ಸಂಕುಲದ ಬಗ್ಗೆ, ಆಚಾರ ವಿಚಾರದ ಬಗ್ಗೆ, ಕಾರ್ಯವೈಖರಿ ಬಗ್ಗೆ, ಸೃಷ್ಟಿ ಸ್ಥಿತಿ ಲಯದ ಬಗ್ಗೆ ಅರಿವಿಗೆ ಬರುತ್ತೋ, ಭಗವಂತನ ಕೃಪೆಯಿಂದ ದೊರೆಯಿತೋ, ಆಗ ತನ್ನ ಮೂಲ ಆತ್ಮದ ಅಸ್ತಿತ್ವದ ಬಗ್ಗೆ ತಿಳಿದಾಗ ಅಗಣಿತವಾದಂತಹ ಶಕ್ತಿ ಪ್ರಾಪ್ತಿಯಾಗತ್ತೆ. ಸಮಸ್ತ ಜೀವಕುಲದ ಮೇಲೆ ಅಲ್ಲ, ಬದಲಿಗೆ ಸೃಷ್ಟಿ ಮಂಡಲದಿಂದಲೂ ಕೂಡ, ಸೃಷ್ಟಿ ಮಂಡಲಕ್ಕೂ ಮಿಗಿಲಾಗಿ ಕೂಡ ಅಧಿಪತ್ಯವನ್ನ ಸಾಧಿಸುವಂತಹ, ಎಲ್ಲಿ ಯಾವ ವಿಸ್ತಾರ ಇಲ್ಲ, ಯಾವುದೇ ಕ್ರಮ ಇಲ್ಲ, ಯಾವುದೇ ಮಾರ್ಗ ಇಲ್ಲ, ಯಾವುದೇ ನಿರ್ಬಂಧ ಇಲ್ಲ, ಆ ಎಲ್ಲ ವಿಧಾನಗಳಿಂದಲೂ ಮುಕ್ತವಾಗಿರ್ತಕ್ಕಂಥ ಸಕಾರಾತ್ಮಕ ನಮ್ಮ ಪೂರ್ವಜರು ಹೇಗಿದ್ದಾರೋ ಆ ರೀತಿಯಾದಂತಹ ಸ್ಥಿತಿ, ಅದೇ ದೊಡ್ಡ ಅತ್ಯುತ್ತಮವಾದಂತಹ ಶಕ್ತಿ, ಎಲ್ಲ ಭವಬಂಧನ ವಿಷಯಗಳಿಂದಲೂ ಕೂಡ ಮುಕ್ತವಾಗಿರ್ತಕ್ಕಂಥ ಶಕ್ತಿ. ಅದರಿಂದ ಸಮಸ್ತವನ್ನು ಕೂಡ ಸಕಾರಾತ್ಮಕವಾಗಿ ಕಾರ್ಯಗೊಳಿಸಲು ಸಾಧ್ಯ. ಆ ರೀತಿಯಾದಂಥ ಅಗಾಧವಾದಂಥ ಶಕ್ತಿ ಪ್ರಾಪ್ತಿಯಾಗತ್ತೆ. ಯಾರಿಗೆ? ದೇವರನ್ನ ನಂಬತಕ್ಕಂಥವ್ರು, ದೈವಿಕ ಶಕ್ತಿಗಳಿಗೆ, ದೈವಿಕ ಶಕ್ತಿಗಳೆಲ್ಲ ದೈವ ಶಕ್ತಿಯನ್ನ ನಂಬತಕ್ಕಂಥ ಆಚರಣೆಯನ್ನು ಮಾಡ್ತಕ್ಕಂಥ ನಂಬಿದ್ರೆ ಸಾಲದು. ಹೀಗಿದ್ಮೇಲೆ ಮತ್ತೊಂದು ಯಾವುದು ಸಿಗುತ್ತೆ? ಭಕ್ತಿ. ಯಾಕೆಂದ್ರೆ ಆತ್ಮದ ನಿಜ ಗುಣ, ಆತ್ಮದ ಸಂಪತ್ತು, ಆತ್ಮದ ಮೂಲ, ಆತ್ಮದ ಅಸ್ತಿತ್ವ. ಹಾಗಾಗಿ ಯಾವಾಗ ಜೀವ ತನ್ನನ್ನ ತಾನು ತನ್ನಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ. ನಮ್ಮ ನೆರಳು ಬಿಸಿಲಿಲ್ಲದಿದ್ದಾಗ ಮಾಯ, ಆದರೂ ಅಸ್ತಿತ್ವದಲ್ಲಿರುತ್ತೆ. ನಮ್ಮ ನೆರಳು ಸದಾ ನಮ್ಮೊಂದಿಗಿದ್ದಂತಹ ಪಕ್ಷದಲ್ಲೂ ಕೂಡ ನಮಗೆ ನೋಡಲಾಗೋದಿಲ್ಲ, ನಮ್ಮಿಂದ ಭಿನ್ನವಾಗಿರುತ್ತೆ, ಆದ್ರೂ ಕೂಡ ಏಕೀಕೃತವಾಗಿರುತ್ತೆ. ಹಾಗೆ ಭಕ್ತಿ ಎಂಬತಕ್ಕಂಥದ್ದು ಆತ್ಮದ ನಿಜ ಗುಣ, ನಿಜ ಸಂಪತ್ತು.
ಹಾಗಾಗಿ ಅದರ ಸಂಪೂರ್ಣತೆ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗುವುದು ದೈವದ ಆಚರಣೆಯನ್ನ ಮಾಡ್ತಕ್ಕಂಥವರಿಗೆ. ಆ ಭಕ್ತಿ ಎಂಬತಕ್ಕಂಥದ್ದೇನಿದೆ, ಎಂಥದ್ದೇ ಸಂದರ್ಭದಲ್ಲೂ ಕೂಡ ನಮ್ಮ ಪೂರ್ವಜ ಶ್ರೇಷ್ಠರನ್ನ ನೋಡಬಹುದು. ದೇಹಗಳನ್ನ ಒಂದೇ ಆಚರಣೆಗಳನ್ನ ಮಾಡಿ ಜೀವ ಬಿಟ್ಟಾರಿಯೇ ವಿನ ಅಧರ್ಮವನ್ನ ಮಾಡಿಲ್ಲ. ಅದು ಭಕ್ತಿಯ ಕಾರಣದಿಂದ, ಅಗಾಧವಾದಂಥ ಭಕ್ತಿ, ಆ ಭಕ್ತಿಯಲ್ಲಿ ಶಕ್ತಿ. ಹೀಗೆ ಯಾರು ದೈವವನ್ನು ಪೂಜಿಸ್ತಾರೆ, ಪ್ರಾರ್ಥಿಸ್ತಾರೆ, ಒಳ್ಳೆ ಗುಣ, ನಡತೆ, ಆಚಾರ ವಿಚಾರಗಳನ್ನ ಹೊಂದಿ ನಡೀತಾರೆ, ಅವರಿಗೆ ಇಂತಹ ಒಂದು ಬಲವಾದಂಥ ಶಕ್ತಿಯ ಅನುಭವ ಭಗವಂತನ ಕೃಪೆಯಿಂದ ಪ್ರಾಪ್ತವಾಗುತ್ತೆ. ಯಾವಾಗ ತಿಳಿಯುತ್ತೆ? ನೀವು ಆಚರಣೆಯನ್ನು ಮಾಡ್ತಾ ಇದ್ರೆ ಅವಶ್ಯವಾಗಿ ತಿಳಿಯುತ್ತೆ. ನಿಮ್ಮ ಆತ್ಮದ ಮೂಲ ಸ್ಥಿತಿಯ ಬಗ್ಗೆ ನಿಮಗೆ ತಿಳಿಯುತ್ತೆ. ಆ ಸಂದರ್ಭದಲ್ಲಿ ನಿಮ್ಮ ಮೂಲ ಆತ್ಮದ ಸ್ಥಿತಿ ನಿಮಗೆ ತಿಳಿದಂತಹ ಪಕ್ಷದಲ್ಲಿ ಇದು ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಈ ಗುಣಲಕ್ಷಣಗಳು ನಿಮಗೆ ತಿಳಿಯುತ್ತೆ. ಹದಿನಾರು ನಿಮಿಷ ಆಯ್ತು. ನನ್ನ ಜೀವನದಲ್ಲಿ ಬರೀ ಕಷ್ಟವೇ ತುಂಬಿದೆ, ಕಿಂಗ್ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿರೋದು. ಕಷ್ಟವೆಂದರೇನು? ಕಷ್ಟದ ಪರಿಕಲ್ಪನೆ ಏನು? ಯಾವ ವಿಚಾರಗಳಿಗೆ ಕಷ್ಟವೆನ್ನುತ್ತೇವೆ? ದೇಹಕ್ಕೆ ಸಂಬಂಧಪಟ್ಟಂತೆ ಕಷ್ಟವೋ, ಮನಸ್ಸಿಗೆ ಸಂಬಂಧಪಟ್ಟಂತೆ ಕಷ್ಟವೋ, ಜೀವನಕ್ಕೆ ಸಂಬಂಧಪಟ್ಟಂತೆ ಕಷ್ಟವೋ, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಷ್ಟ? ಅದಕ್ಕೆ ಯಾವುದು ನಿಮಗೆ ಪರಿಹಾರ ಲಭ್ಯವಾಗಿಲ್ಲ. ಇದನ್ನ ಇನ್ನೊಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಈ ಬಗ್ಗೆ ನಾನು ಮತ್ತೊಂದು ವಿಡಿಯೋ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ, ಆಯಿಲ್ಗೆ ಅಥವಾ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.